ಬಹಳ ಮಂದಿ ತಪ್ಪ ಅಪಾರ್ಥ ಮಾಡ್ಕೊಂಡಾರ. ಏನಂತ? ಮಕ್ಕಳಾಗದಿದ್ರ ಮುಕ್ತಿ ಇಲ್ಲ, ಅಪುತ್ರಸ್ಯ ಗತಿರ್ನಾಸ್ತಿ. ಯಾರ ಮಕ್ಕಳಾಗುವುದು? ಮದುವೆ ಆದ ಮೇಲೆ ನಿಮಗ ಮಕ್ಕಳಕ್ಕಾವ್ ಬಿಡ್ತಾವ ಗೊತ್ತಿಲ್ಲ, ನಿಮಗ್ ಮಕ್ಕಳಕ್ಕಾವ್ ಬಿಡ್ತಾವ ಗೊತ್ತಿಲ್ಲ. ಅಪುತ್ರಸ್ಯ ಗತಿರ್ನಾಸ್ತಿ ಅಂತಂದ್ರೆ ಯಾರು ಯೋಗ್ಯವಾಗಿರ್ತಕ್ಕಂಥ ಗುರುಗಳಿಂದ ದೀಕ್ಷಾ ಪಡ್ಕೊಂಡು ಮಂತ್ರೋಪದೇಶವನ್ನು ಪಡ್ಕೊಂಡು ಯಾರು ಗುರುವಿನ ಮಗ ಅಥವಾ ಗುರುವಿನ ಮಗಳಾಗುವುದಿಲ್ಲ, ಅವಾಗ ನಿನಗೆ ಮುಕ್ತಿ ಇಲ್ಲ, ಅವಾಗ ನಿನಗೆ ಮುಕ್ತಿ ಇಲ್ಲ ಅಂತ ತಿಳ್ಕೊಂಡು ಬರ್ತಾರೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು.